ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Doctor Aparna, fertility consultant, GarbhaGudi IVF centre. ಇವತ್ತು ನಮ್ಮ ಟಾಪಿಕ್ ಆಫ್ ಡಿಸ್ಕಷನ್ ಏನಂತಂದರೆ fertility preservation ಅಂತಂದರೆ ಫಲವತ್ತತೆ ಸಂರಕ್ಷಣೆ. Fertility ಪ್ರಿಸರ್ವೇಷನ್ ಅಂತಂದರೆ ಏನು? ಈಗ ದಂಪತಿಗಳಿಬ್ಬರು ನಾವು ಇವಾಗ ರೆಡಿ ಇಲ್ಲ ಮಗು ಮಾಡ್ಕೊಳ್ಳಿಕ್ಕೆ, ನಾವು ಅದನ್ನು ಇನ್ನು ಒಂದು 3 ವರ್ಷ, 5 ವರ್ಷ, 10 ವರ್ಷ ಆದಮೇಲೆ ನಾವು ಯೋಚನೆ ಮಾಡಬೇಕು ಅಂತ ಇದ್ದಾಗ ನಮ್ಮದು ಫಲವತ್ತತೆ ಅಥವಾ ನಮ್ಮ fertility ನ ನಾವು ಸಂರಕ್ಷಿಸ್ಕೋಬೋದು. ಅದು ದಂಪತಿಗಳಿಗೆ ಮಾತ್ರ ಅನ್ವಯಿಸೋದಿಲ್ಲ, ಅನ್ಮ್ಯಾರಿಡ್ ಕೂಡ, ಅಂತಂದರೆ ಅನ್ಮ್ಯಾರಿಡ್ ಫೀಮೇಲ್ ಅಥವಾ ಅನ್ಮ್ಯಾರಿಡ್ ಮೇಲ್ ಪರ್ಸನ್ ಇದ್ದಾರೆ ಅಂತಂದ್ರೂ ಅವ್ರಿಗೂ ಇದು ಅನ್ವಯಿಸುತ್ತೆ. ಅಂತಂದರೆ ಈಗ ಸದ್ಯಕ್ಕೆ ನನಗೆ ಮಗು ಬೇಡ, ಮುಂದಕ್ಕೆ ನನಗೆ ಅದ್ರ ಬಗ್ಗೆ ನಾನು ಯೋಚನೆ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಸಂತಾನೋತ್ಪತ್ತಿ ಅಥವಾ ಫಲವತ್ತತೆಯನ್ನು ನಾವು ಪ್ರಿಸರ್ವ್ ಮಾಡ್ಕೋಬೋದು ಅಥವಾ ಸಂರಕ್ಷಿಸ್ಕೊಂಡು ಮುಂದಕ್ಕೆ ನಮಗೆ ಬೇಕಾದಾಗ ನಾವು ಯೂಸ್ ಮಾಡ್ಕೋಬೋದು. ಹೇಗೆ ಇದು ಅಂತಂದರೆ, ಈಗ ಹೆಣ್ಮಗು ಅಂದರೆ ಮದುವೆ ಆಗಿದೆ ಅಂದರೆ ದಂಪತಿಯಾಗಿ ನೀವು ಬರ್ತೀರಾ ಅಂತ ಹೇಳಿ ಅಂದ್ಕೊಳ್ಳಿ. ನಿಮಗೆ ಈಗ ಸದ್ಯಕ್ಕೆ ಮಗು ಬೇಡ ಅಂತಂದಾಗ ನಾವು ಅದನ್ನು ಭ್ರೂಣ ಮಾಡಿ ಎತ್ತಿಟ್ಕೋಬೋದು. ಅಂತಂದರೆ ಎಂಬ್ರಿಯೋ ಪ್ರಿಸರ್ವೇಷನ್. ಹೆಣ್ಮಕ್ಳದು ಮೊಟ್ಟೆ ಆಚೆ ತೆಗೆದು ವೀರ್ಯಾಣುನ ಇಂಜೆಕ್ಟ್ ಮಾಡಿ ನಾವು ಭ್ರೂಣ ಮಾಡಿ ಆ ಭ್ರೂಣನ ನಾವು ಪ್ರಿಸರ್ವ್ ಮಾಡಿ ಇಟ್ಕೋಬೋದು. ಈಗ ಮದುವೆ ಆಗಿಲ್ಲ, ಒಂದು ಹೆಣ್ಮಗು ಬರ್ತಾಳೆ, ನನಗೆ ಮದುವೆ ಆಗಿಲ್ಲ, 32-33 ವಯಸ್ಸಾಗಿದೆ, ನನಗಿನ್ನೊಂದು 3-4 ವರ್ಷ ಅಥವಾ 10 ವರ್ಷ ಆದಮೇಲೆ ನನ್ನ ಮಗುಗೆ ಪ್ಲ್ಯಾನ್ ಮಾಡ್ಕೋಬೇಕು ಅಂತಿದ್ದಾಗ ಹೇಗೆ ನಾವು ಪ್ರಿಸರ್ವ್ ಮಾಡ್ಕೊಳ್ಳೋದು? ಅಂದರೆ ನಮಗೆ ಅಲ್ಲಿ ಮೇಲ್ ಪಾರ್ಟ್ನರ್ ಇಲ್ಲ, ಕರೆಕ್ಟ್ ಅಲ್ವಾ? ಹಾಗಿದ್ದಾಗ ನಾವು ಊಸೈಟ್ನ ನಾವು ಎತ್ತಿಟ್ಕೋಬೋದು. ಅಂತಂದರೆ ನಿಮ್ಮದು ಅಂಡಾಶಯದಿಂದ ನಾವು ಮೊಟ್ಟೆಗಳನ್ನ ಸ್ಟಿಮ್ಯುಲೇಟ್ ಮಾಡಿಕೊಂಡು ಆ ಮೊಟ್ಟೆಗಳನ್ನ ತೆಗೆದು ನಾವು ಮೊಟ್ಟೆಗಳಾಗೆ ನಾವು ಫ್ರೀಸ್ ಮಾಡಿ ಎತ್ತಿಟ್ಕೋಬೋದು. ಇಲ್ಲ, ಸ್ವಲ್ಪ ಜನ ಹೆಣ್ಮಕ್ಳು ಕ್ಯಾನ್ಸರಿಂದ ಬಳಲ್ತಾ ಇದ್ದಾರೆ, ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಯೂಟ್ರಸ್ ಕ್ಯಾನ್ಸರ್ ಅಥವಾ ಓವೇರಿಯನ್ ಕ್ಯಾನ್ಸರ್, ಬೇರೆ ಅಥವಾ ಇನ್ಯಾವುದೋ ಒಂದು ದೇಹದಲ್ಲಿ ಯಾವುದೋ ಒಂದು ಆರ್ಗನ್ಗೆ ಕ್ಯಾನ್ಸರ್ ಇಶ್ಯೂ ಇದೆ. ಈ ಥರ ಇದ್ದಾಗ ನಾವು ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಳ್ಳಿಕ್ಕಿಂತ ಮುಂಚೆ ನಾವು ಓವರೀಸ್ನ ಸ್ಟಿಮ್ಯುಲೇಟ್ ಮಾಡಿ ಓವರೀಸ್ನ ಇಂದ ಮೊಟ್ಟೆಗಳನ್ನ ಆಚೆ ತೆಗೆದು ನಾವು ಮೊಟ್ಟೆಗಳನ್ನ ಫ್ರೀಸ್ ಮಾಡಿ ಎತ್ತಿಟ್ಕೋಬೋದು. ಇದು ಎರಡೇ ಆಪ್ಷನ್ ಇರೋದ ನಮಗೆ fertility ನ ಪ್ರಿಸರ್ವ್ ಮಾಡಲಿಕ್ಕೆ? ಇಲ್ಲ, ಅಂಡಾಶಯದ ಒಂದು ಭಾಗ ಅಂತಂದರೆ ಒವೇರಿಯನ್ ಟಿಶ್ಯೂ ಕ್ರಯೋ ಪ್ರಿಸರ್ವೇಷನ್ ಅಂತಲೂ ಒಂದು ಆಪ್ಷನ್ ಇದೆ. ಅಂಡಾಶಯದಿಂದ ಒಂದು ಭಾಗನ ನಾವು ತೆಗೆದು ಅದನ್ನು ಕೂಡ ನಾವು ಫ್ರೀಸ್ ಮಾಡಿ ಎತ್ತಿಟ್ಕೋಬೋದು. ಈ ಆಪ್ಷನ್ನ ನಾವು ಇನ್ನು ಹೆಣ್ಮಗು ಮೆನಾರ್ಕ್ ಅಂತಂದರೆ ಇನ್ನು ದೊಡ್ಡ ವಯಸ್ಸಿಗೆ ಬಂದಿಲ್ಲ, ದೊಡ್ಡ ವಯಸ್ಸಿಗಿಂತ ಮುಂಚೆನೂ ನಾವು ಈ ಆಪ್ಷನ್ನ ಕನ್ಸಿಡರ್ ಮಾಡಬಹುದು. ನೆಕ್ಸ್ಟ್ ಮೇಲ್ ಪರ್ಸನ್ ಅಂತಂದರೆ ಗಂಡಸರು ನಮಗೆ ಬಂದು ನಮ್ಮದು fertility ನ ಫ್ರೀಸ್ ಮಾಡ್ಕೋಬೇಕು ಅಂತ ಕೇಳ್ತಾರೆ. ಅಂತಂದರೆ ಅವರು ಕೂಡ ಈ ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲ್ತಿರ್ಬೋದು, ಅಥವಾ ಬೇರೆ ಇನ್ನೊಂದು ಏನಾದರೂ ನಮಗೆ ಟೆಸ್ಟಿಸ್ದು ಆಪ್ರೇಷನ್ಸ್ ಇರ್ಬೋದು, ಅಥವಾ ಬೇರೆ ಏನೋ ಒಂದು ಸಮಸ್ಯೆಗಳಿದ್ದಾಗ ಮೆಟಬಾಲಿಕ್ ಕಂಡೀಷನ್ಸ್, ಸ್ವಲ್ಪ ಮಾತ್ರೆಗಳನ್ನ ತಗೋಬೇಕಾಗತ್ತೆ ಆ ಮೆಟಬಾಲಿಕ್ ಕಂಡೀಷನ್ಸ್ಗೆ, ಅದರಿಂದ ನಮಗೆ ವೀರ್ಯಾಣು ಅಥವಾ ಅಂಡಾಶಯಗಳಿಗೆ ಎಫೆಕ್ಟ್ ಆಗುತ್ತೆ. ಈ ಥರ ಸಮಸ್ಯೆಗಳಿದ್ದಾಗ ಕೂಡ ನಾವು ವೀರ್ಯಾಣುನ ಫ್ರೀಸ್ ಮಾಡಿ ಎತ್ತಿಟ್ಕೋಬೋದು ಫ್ಯೂಚರ್ ಯೂಸ್ಗೆ ಅಂತ. ಸೊ ಈ ಥರ ಅಂಡಾಶಯ ಅಥವಾ ವೀರ್ಯಾಣುನ ನಾವು ಫ್ರೀಸ್ ಮಾಡಿ ಎತ್ತಿಟ್ಕೊಂಡಾಗ ನೀವೊಂದು ಸ್ವಲ್ಪ ವರ್ಷಗಳ ಆದಮೇಲೆ ನೀವು ಮದುವೆ ಆಗಿ ಯಾವಾಗ ಮಗುಗೆ ಪ್ಲ್ಯಾನ್ ಮಾಡ್ತೀರಾ ಅಂತಂದಾಗ ನಿಮ್ಮದು ಇದ್ದಿದ್ದ ಕಾಯಿಲೆಗಳು ಅಂಡಾಶಯ ಅಥವಾ ವೀರ್ಯಾಣು ಮೇಲೆ ಪರಿಣಾಮಗಳು ಬೀರದೇ ಇರೋ ಥರ ಕಡಿಮೆ ಸಾಧ್ಯತೆಯಲ್ಲಿರೋ, ಅಂದರೆ ಚೆನ್ನಾಗಿರೋ ಇರೋ ಟೈಮಲ್ಲಿ ನೀವು ಅದನ್ನು ಪ್ರಿಸರ್ವ್ ಮಾಡಿ ಎತ್ತಿಟ್ಕೊಂಡು ಮುಂದಕ್ಕೆ ನಾವು ಯೂಸ್ ಮಾಡ್ಕೋಬೋದು. ಇದಕ್ಕೆ ನಾವು fertility ಪ್ರಿಸರ್ವೇಷನ್ ಅಂತ ಕರಿತೀವಿ. Thank you.